ನಮ್ಮ ಪಂಚಾಯತಿ ಸೇರಿಸ್ಬೇಡಿ.
ಈಗ ಅಭಿವೃದ್ಧಿಗೆ ವಿರೋಧ ಮಾಡೋರ್ಗೆ ಏನು ಹೇಳೋಕ್ಕಾಯ್ತದೆ? ಸಹಿಸಲಾರದಿರೋರು ಇಂಥವೆಲ್ಲ ಮಾಡ್ತಾರೆ. ಅಲ್ಲಿ ಇಲ್ಲಿ ಚೂ ಬಿಟ್ಟು ಬೇರೆಯವ್ರನ್ನ ರೋಲ್ ಕಾಲ್ ಗಿರಾಕಿಗಳು ಇರ್ತಾರೆ ಕೆಲವರು. ಯಾವುದೋ ಸಂಘ ಸಂಸ್ಥೆ ಅವು ಹೆಸರು ಹೇಳ್ಕೊಂಡು ಹಿಂದ್ಲ ಕಾಸಿಗೆ ನಿಂತವೆ. ಎಲ್ಲ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ. ಇಂಥವ್ರು ಬಂದು ಮುಂಚೂಣಿಲಿಗೆ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು, ಯಾರೋ ಪ್ರಸಾದ ಕೊಟ್ಟಿರ್ತಾರೆ, ಅದನ್ನು ತೊಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ. ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರ ಸಾರ್ವಜನಿಕರು? ಸಾರ್ವಜನಿಕರು ಹೇಳಿದರೆ ಹೇಳಿ, ಯಾರೋ ಕೆಲ್ಸಕ್ಕೆ ಬಾರ್ದವ್ರು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡೋದು? ಯಾವುದು ಇಲ್ಲಿ
ಯಾವ್ದ್ರ ಬಗ್ಗೆ ನೀವು ಮಾತಾಡಿದ್ದಲ್ಲಿ ಎಮ್ಮನಹಳ್ಳಿ
ಈ ಯಾರೋ ಈ ವಿರುದ್ಧ ಮಾಡ್ತಾವ್ರೆ, ಮಾತಾಡ ಸ್ಟ್ರೈಕ್
ಯಾತ್ರ ವಿರುದ್ಧ?
ನಗರಸಭೆ ಮೇಲ್ದರ್ಜೆಗೆ
ನಗರಸಭೆ ವಿರುದ್ಧ ತಾವ್ರೆ ಅಂತ ನಿಮ್ಮವ್ರು ಕೇಳಿದ್ರು, ಆಯ್ತಾ? ಅದ್ರ ಮಧ್ಯೆ ಇನ್ಯಾವುದೋ ಪ್ರತ್ಯೇಕ ಪರ್ಟಿಕ್ಯುಲರ್ ವ್ಯಕ್ತಿದು ನೇಮ್ ಬಂದಾಗ ನಾ ಆ ವ್ಯಕ್ತಿ ಬಗ್ಗೆ ಹೇಳಿದೆ.
ಆ ವ್ಯಕ್ತಿ ಯಾರು ಸರ್? ಅದು
ಯಾರೋ ನಿಮಗೆ ಗೊತ್ತಿರ್ತದೆ, ಅದನ್ನ ಯಾಕೆ ನಾವು ನಮ್ಮ ಬಾಯಿಂದ ಕೆಟ್ಟವ್ರ ಬಗ್ಗೆ ಹೆಸರು ಹೇಳಿ ಯಾಕೆ ನಮ್ಮ ಬಾಯಿ ಹೊಲಸು ಮಾಡ್ಕೋಬೇಕು
ಹೇಳಿ ಸ್ಪಷ್ಟವಾಗಿ.
ಒಟ್ಟಾರೆ ಈಗ ನಿಮ್ಮ ಇದು ತಪ್ಪು ಗ್ರಹಿಕೆ ಅಷ್ಟೇ
ಆಗಿದೆ. ನಾನೇನು ಅಂತ ಅವ್ರ ಬಗ್ಗೆನೇ ಆಗಲಿ ಸಂಘಟನೆ ಅವ್ರ ವಿರುದ್ಧವಾಗಿ ನಾನೇನು ಮಾತಾಡಲಿಲ್ಲ. ನಾವೆಲ್ರಿಗೂ ಪರವಾಗಿ ಕೆಲಸ ಮಾಡೋಕ್ಕಿರೋದು, ನಾವೇನು ಅವ್ರ ವಿರುದ್ಧ ಹೇಳಿದಾಗ ಅದ್ರ ಏನಾಗಿದೆ, ಓವರ್ ಆಲ್ ಹಾಕೊಂಡು ನಿಮ್ಮ ಮೀಡಿಯಾದವರು ಎಲ್ಲರೂ ಸೇರ್ಸಿ ಹಾಕ್ಬಿಟ್ಟಿದ್ರು, ಗೆದ್ಲಿಗೆರೆ ಪಂಚಾಯತಿ ಇದು, ಸೋಮಳ್ಳಿ ಪಂಚಾಯತಿ ಅಂತ ನಿಮ್ಮ ಮಾಧ್ಯಮದಲ್ಲಿ ಆ ಥರ ಅವ್ರಿಗೆ ಬಿಂಬಿಸ್ಬಿಟ್ಟಿದ್ವಿ.
ಅಲ್ಲ. ಒಟ್ಟಾರೆ ನಿಮ್ಮ ಸ್ಪಷ್ಟನೆ ಇಷ್ಟೇ. ಈಗ ಬಳಸೋದು ಒಟ್ಟಾರೆ ಪ್ರತಿಭಟನೆ ಮಾಡ್ತಾ ಇರುವಂತದ್ದು
ಅವ್ರಿಗೆ ಒಂದು ತಪ್ಪು ಗ್ರಹಿಕೆ, ನಾನೇನೋ ಅವ್ರ ವಿರುದ್ಧವಾಗಿ ಏನೋ ಹೇಳ್ಬಿಟ್ಟಿದ್ದೀನಿ ಅಂತ.
ಅದ್ರೊಟ್ಟಿಗೆ ತಾವು ಹೇಳ್ತೀರಿ.
ಯಾವಾಗ ಇದು ಅನೌನ್ಸ್ ಆದಾಗ ಅವ್ರು ಸಭೆ ಮಾಡಿದ್ರು, ನನ್ನ ಗಮನಕ್ಕೆ ಬಂತು. ಅದೇನೋ ಅವ್ರೇನು ನನ್ನ ವಿರುದ್ಧವಾಗಿ ಮಾತಾಡಿರಲಿಲ್ಲ ಸಭೆಯಲ್ಲಿ, ಇನ್ನೊಂದು ಮಾಡಿರಲಿಲ್ಲ, ಇಲ್ಲ ನಮಗೆ ಅವಶ್ಯಕತೆ ಇಲ್ಲ ಅನ್ನೋ ಥರ ಚರ್ಚೆ ಆಯ್ತಂತೆ.
ಒಟ್ಟಾರೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ನಾನು ಅದನ್ನ ಕೇಳಿದೆ, ನನ್ನ ಹತ್ರ ಬನ್ನಿ, ನಾನೇ ಬರ್ತೀನಿ ಅಲ್ಲಿಗೆ ಊರಿಂದ ಬಂದಮೇಲೆ ಸೇರಿ ಚರ್ಚೆ ಮಾಡುವ, ಅದರಿಂದ ಯಾರಿಗ ಅನಾನುಕೂಲ ಆಗ್ತದೆ ಏನು ಅಂತ ಚರ್ಚೆ ಮಾಡುವ. ಅದು ಬಿಟ್ಬಿಟ್ಟು ನೀವು ನೀವೇ ಸೇರ್ಕೊಂಡು ಒಬ್ರಿಗೊಬ್ರು ಹೂವಪ್ಪ ಸೃಷ್ಟಿ ಆಗೋದು ಬೇಡ.
ಈ ತಪ್ಪು ಗ್ರಹಿಕೆ ವಿಚಾರ ತಾವಾಗೋದು ದೂರವಾಣಿಗಳು ಸುಧಾ ಏನೋ ವಿಚಾರ
ಮಾತಾಡಿದೆ ನಾನು ಮಾತಾಡಿದೆ ಅವ್ರು, ಯಾಕೆ ನೀವು ನನ್ನನ್ನು ಕೇಳ್ಬೋದಲ್ಲ, ನಾನು ನಿಮಗೆ ಸಿಗದೇ ಇರೋಣ, ನಿಮ್ಮ ಸಂಪರ್ಕದಲ್ಲಿ ಇಲ್ಲದೇ ಇರೋಣ, ಯಾವುದೋ ಕಿವಿ ಮಾತು ಅಥವಾ ಇನ್ಯಾವುದೋ ಮಾಡೋದಕ್ಕೆ ನೀವು ಆ ಥರ ಮಾಡೋದು ಸರಿಯಲ್ಲ ಅಂತ ನಾನು ಕೇಳಿದೆ.
ಮಾತು ಕೇಳಿದ್ರಿ.
ಅವ್ರು ಹೇಳಿದ್ರು.
ಇದೇ ಮಾತಾಡಿದ್ದೆ ನಾನು, ಆಚೆ ಹೋಗು ಇನ್ನು ಮೊದಲೇ ಅವರು ಮಾತಾಡಿದ್ದೆ.
ಹಂಗಾದ್ರೆ ಒಟ್ಟಾರೆ ತಾವು ಹೇಳುವಂಥದ್ದು ತಪ್ಪು
ಎಲ್ಲ ಸಂಪರ್ಕದಲ್ಲಿ ಅವರೇ ನಾನು ಎಲ್ರಿಗೂ ಅವ್ರು ಮಾಡೋ ಕೆಲಸ ಕಾರ್ಯಗಳು ನಾನು ಕೂಡ ಪೂರ್ವವಾಗಿ ನನ್ನ ಮಾರಲ್ ಸಪೋರ್ಟ್ ಏನು ಮಾಡೋದು ನಾನು ಎಲ್ರಿಗೂ ಮಾಡ್ತೀನಿ. ಏನು ನಮಗೆ ಈ ತಾಲೂಕಲ್ಲಿ ನಾವು ಬಂದಿರ್ತೀರೋ ಒಂದು ಒಳ್ಳೆ ಸೇವೆ ಮಾಡಬೇಕು, ಒಂದು ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೆ.
ಉದ್ದೇಶ.
ನಾನು ಯಾರನ್ನೋ ಕೆಟ್ಟವ್ರನ್ನ ಕೆಟ್ಟವ್ರು ಅನ್ಬೇಕಾಯ್ತದೆ. ಅದರಿಂದ ನಾನೇನು ಪರ್ಟಿಕ್ಯುಲರ್ ವ್ಯಕ್ತಿ ವಿಚಾರ ಹೇಳಿದೆ ಅಲ್ಲಿ. ಸೊ ಅದನ್ನೇನಾಗಿದೆ ಇದು ನನಗೆ ಗೊತ್ತಿಲ್ಲ, ನೀವೇನು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.